ಎರಡ್ ಸಾವಿರದ ಮೂವತ್ತ್ ಮೂರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಬರುತ್ತೆ. ನನ್ನ ಮೇಲೆ ನಂಬಿಕೆ ಇಡಿ. ಇನ್ನು ಹತ್ತು ವರ್ಷದಲ್ಲಿ ಪೆರೇಸಂದ್ರನ ತಾಲೂಕು ಮಾಡ್ತಿರ್ತೀನಿ. ಬಚ್ಚೇಗೌಡ ಸಾಹೇಬ್ರು, ಶಿವಾನಂದಣ್ಣ, ಮುನೇಗೌಡಣ್ಣ, ಅನ್ಸೂಯಮ್ಮಕ್ಕ, ರಫೀಕ್ ಸಾಹೇಬ್ರು, ಇವರೆಲ್ಲರ ಮುಂದಾಳತ್ವದಲ್ಲಿ ನಾವೆಲ್ಲ ಚುನಾವಣೆಗಳಿಗೆ ಹೋಗ್ತೀವಿ, ಕಾಂಗ್ರೆಸ್ ಪಕ್ಷವನ್ನ ಅಧಿಕಾರಕ್ಕೆ ತರ್ತೀವಿ ಅಂತ ಹೇಳ್ತಾ ಇದ್ದೀನಿ. ಪೆರೇಸಂದ್ರಕ್ಕೆ ಇಪ್ಪತ್ತಿಪ್ಪತ್ತೈದು ವರ್ಷ ಆಗಿತ್ತಣ್ಣ ರೋಡ್ ಹಾಕಿ. ನಾನು ಆ ರೋಡು ಇನ್ನೂ ವೈಡ್ ಮಾಡ್ಬೇಕಾಗಿತ್ತು. ಆ ಟೆಂಟ್ ಹತ್ರ ಎಲ್ಲ ಬಡವ್ರ ಮನೆ ಒಡೆಯೋದ್ ಬೇಡ ಅಂತೇಳಿ ಯಾರಿಗೂ ತೊಂದರೆ ಆಗ್ದಂಗ್ ರೋಡ್ ಹಾಕಿ ಒಳ್ಳೆ ಲೈಟ್ಸ್ ಹಾಕಿ ಒಂದ್ ನಾಲ್ಕು ಕೋಟಿ ರೂಪಾಯಿ ಕ್ರಾಸಿಂದ ಊರಿಗೆ ರೋಡ್ ಹಾಕ್ಸಿದೀನಿ. ಅದು ಸ್ವಲ್ಪ ಅದು ವೈಟ್ ಮಾಡೋದ ಬೇಡವಾ ಅನ್ನೋದಕ್ಕೆ ಒಂದ್ ಆರು ತಿಂಗಳು ಡಿಲೇ ಆಯ್ತು. ಆದ್ರೆ ನಮ್ಮೂರವ್ರಿಗೆ ಯಾರಿಗೂ ತೊಂದರೆ ಆಗ್ಬಾರ್ದು ಅಂತ ಸರ್ಕಾರದಲ್ಲಿ ಒಪ್ಸಿ ಮಾಡಿದೀನಿ. ಈಗ ಇಲ್ಲಿಂದ ಚಿಕ್ಕಬಳ್ಳಾಪುರ ನನ್ನ ಕ್ಷೇತ್ರದ ಬಾರ್ಡರ್ವರೆಗೂ, ಅಂದ್ರೆ ರೇಣುಮಾಕನಹಳ್ಳಿ ಬಾರ್ಡರ್ವರೆಗೂ ಐದೂವರೆ ಕಿಲೋಮೀಟರ್ ಈ ರೋಡ್ ಎರಡು ಲೇಯರ್ ಆಗುತ್ತಣ. ನನಗೆ ಮತ್ತೆ ಐದು ವರ್ಷ ಮೇಂಟೆನೆನ್ಸ್ ಕಾಂಟ್ರಾಕ್ಟರ್ಗೆ ಕೊಟ್ಟಿದ್ದೀವಿ. ಒಂದು ಗುಣಿ ಬಿದ್ರು ಆತನ ಜವಾಬ್ದಾರಿ. ಈ ಎರಡು ರಸ್ತೆಗೆ ಹತ್ತು ಕೋಟಿ ತಂದಿದ್ದೀನಿ. ಎರಡ್ ಸಾವಿರದ ಮೂವತ್ತ್ ಮೂರಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಮೆಟ್ರೋ ಬರುತ್ತೆ. ನನ್ನ ಮೇಲೆ ನಂಬಿಕೆ ಇಡಿ. ಇನ್ನು ಹತ್ತು ವರ್ಷದಲ್ಲಿ ಪೆರೇಸಂದ್ರನ ತಾಲೂಕು ಮಾಡ್ತಿರ್ತೀನಿ. ಪೆರೇಸಂದ್ರನ ತಾಲೂಕ್ ಮಾಡಬೇಕು ಅನ್ನೋದೇ ನನ್ನ ಕನಸು. ತಾಲೂಕ್ ಮಾಡಕ್ಕೆ ಅದೊಂದು ಪ್ರೋಸೆಸ್ ಇರುತ್ತೆ. ಹಿಂಗ ಪೊದೇండ్లకి పెరేసంద్రం తాలూకు చేస్తానో మీ జమీన్లకు మంచి రేట్లు వస్తుంది. ಈಗ ಅಣ್ಣ, ನನಗೆ ನೀವು ನನ್ನನ್ನು ಮೂವತ್ತು ವರ್ಷದಿಂದ ನೋಡಿದ್ದೀರಾ. ನನಗೆ ಇವತ್ತಿಗೂ ರಾಜಕಾರಣ ಗೊತ್ತಿಲ್ಲ, ಒಳ್ಳೇದ್ ಮಾಡ್ಕೊಂಡು ಹೋಗಿದ್ದೀನಿ. ಕಮ್ಗಾನಹಳ್ಳಿಗೆ ಕಮ್ಗಾನಹಳ್ಳಿ ಊರೂರೇ ನನ್ನ ವಿರುದ್ಧ ಇತ್ತು. ಆದ್ರೂ ಹತ್ತು ವರ್ಷ ಅದಕ್ಕೆ ಯಾರು ರೋಡ್ ಹಾಕಿರ್ಲಿಲ್ಲ. ನಾನು ಗೆದ್ದಿದ ತಕ್ಷಣ ಒಂದು ಕಿಲೋಮೀಟರ್ ರೋಡ್ ಹಾಕಿಸ್ದೆ. ಮನ್ಸಲ್ಲಿ ಏನಾದ್ರೂ ಇಟ್ಕೊಂಡಿದ್ರೆ ಹಾಕಿಸ್ತಿದ್ದೆ ನಾನು. ಕಮ್ಗಾನಹಳ್ಳಿ ಊರೂರೇ ನನ್ನ ವಿರುದ್ಧ ಇತ್ತು, ಆದ್ರೆ ಊರಿಗೆ ರಸ್ತೆ ಹಾಕದೆ. ನೀವ್ ಯೋಚನೆ ಮಾಡಬೇಕು, ನನಗೆ ನಮ್ ಜನ ಅಭಿವೃದ್ಧಿ ಆಗ್ಬೇಕು. ಅರೂರ್ ಪಕ್ಕದಲ್ಲಿ ಆಲ್ನಾಗೇನಹಳ್ಳಿಯಿಂದ ಸ್ಟಾರ್ಟ್ ಆದ್ರೆ ಅಡಗಲ್ವರೆಗೂ ನಾಲ್ಕರಿಂದ ಐದು ಕಿಲೋಮೀಟರ್ ಇದೆ. ಇವತ್ತು ಆ ಭಾಗದ ಹಳ್ಳಿಗಳೆಲ್ಲ ಪಾಪ ಹತ್ತು ವರ್ಷದಿಂದ ಅವ್ರ ಮೇಲೆ ಕಾಳಜಿ ಇದ್ದಿದ್ರೆ ಒಂದು ರಸ್ತೆ ಆಗ್ಬೇಕಾಗಿತ್ತು. ನಿಮ್ ತೋಟಗಳಿಗೆ ಅನುಕೂಲ ಆಗೋದು, ಟ್ರ್ಯಾಕ್ಟರ್ ಹೋದ್ರೆ ಬೆಳೆಗೆ ಅನುಕೂಲ ಆಗೋದು. ಇವತ್ತ ನಾಲ್ಕು ಕೋಟಿಗೆ ಎಸ್ಟಿಮೇಟ್ ಮಾಡಿದೀನಿ. ಎರಡು ಎರಡೂವರೆ ಕೋಟಿಯಲ್ಲಿ ಆವಲ್ನಾಗೇನಹಳ್ಳಿಯಿಂದ ಸ್ಟಾರ್ಟ್ ಮಾಡಿ ಅಡಗಲ್ವರೆಗೂ ರೋಡ್ ಇನ್ನೊಂದು ಮೂರ್ ತಿಂಗ್ ನಾಲ್ಕು ತಿಂಗಳಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ತಿದ್ದೀನಿ. ಅರೂರ್ ಜನಕ್ಕೆ ಅನುಕೂಲ ಆಗ್ಬೇಕು, ಅರೂರ್ ಜನ ನನ್ ಜನ, ಅವ್ರ ಜಮೀನುಗಳಿಗೆ ಅನುಕೂಲ ಆಗ್ಬೇಕು, ಅವ್ರ ಮನೆಗಳಿಗೆ ಅನುಕೂಲ ಆಗ್ಬೇಕು. ಆ ರೋಡ್ ಹಾಕ್ತಾ ಇದೀನಿ. ಕೊಸು ಕಮ್ಗುಟ್ಟಹಳ್ಳಿಯಲ್ಲಿ ಎಲ್ಲಾ ಹಳ್ಳಿಗಳಿಗೂ ಕನೆಕ್ಟ್ ಮಾಡಿದೀನಿ. ನಮ್ಮೂರಲ್ಲಿ ಸಂಗಮೇಶ್ವರ ಸ್ವಾಮಿ ದೇವಸ್ಥಾನ ಇದೆ. ಊರಲ್ಲಿ ಹಿರಿಯರೆಲ್ಲ ಇಲ್ಲಿ ಇದ್ದೀರಾ, ನಮ್ಮ ಆ ಎಲ್ಲ ಹಿರಿಯರು ಇದ್ದೀರಾ. ಆ ದೇವಸ್ಥಾನನ ಅಭಿವೃದ್ಧಿ ಮಾಡಬೇಕು ಅಂತ ಇಪ್ಪತ್ತು ವರ್ಷದಿಂದ ಅನುದಾನ ಇಲ್ಲ. ಈಗ ನಾನು ಆಲ್ರೆಡಿ ಗೌರ್ಮೆಂಟ್ ಇಂದ ಒಂದು ಕೋಟಿ ಅಪ್ರೂವ್ ತಗೊಂಡಿದ್ದೀನಿ ದೇವಸ್ಥಾನಕ್ಕೆ.
ನಮ್ಮೂರು ದಲಿತ ಮುಖಂಡರಿದ್ದೀರಾ, ಪೆರೆಸಂದ್ರದವರು, ಎಸ್ ಸಿ ಎಸ್ ಟಿ చచ్చిపోతే పూడ్సేకి బతుకి ఇరవై ఏళ్ళు ఇంకా జాగా తీసుకునే కాలే. ನಾನ್ ಬಂದೆ, ಪಂಚಾಯಿತಿ ಎಲ್ಲ ವಿರೋಧ ಮಾಡ್ತು. ಯಾಕೆಂದ್ರೆ ಪಂಚಾಯಿತಿ ಕಾಂಗ್ರೆಸ್ ಇರ್ಲಿಲ್ಲ. ಸಿಟಿ ಮಧ್ಯೆ ಒಂದೂವರೆ ಎಕರೆ ಗುರುತಿಸ್ದೆ. ಪೂಲಾರ್ಪ ಲೌತ್ಲಿ ಅಂದ ಜಾಗ ಅಂತ ಬಂದ್ರು. చచ్చిపోతే ఎట్లెత్తుకుపోతారు అంతూరము, నేను ఇచ్చేలే ఈడే ఇచ్చేది అంద. పంచాయతీಯವರೆಲ್ಲ ವಿರುದ್ಧ ಮಾಡಿದ್ರು. మీరు చేస్తే చేసుకోండి నాకు తెలుసు ಅಂತ ಆರ್ಡರ್ ಮಾಡ್ಕೊಂಬಂದು ಎಸ್ ಸಿ ಎಸ್ ಟಿ ಸ್ಮಶಾನ ಕೊಟ್ಟಿದ್ದೀನಿ. చచ్చిపోతే పది కిలోమీటర్లు ఎట్లా నా బాడీ ఎత్తుకుపోయేదే? ನಮ್ಮೂರ್ ಎಸ್ ಸಿ ಎಸ್ ಟಿಗಳಿಗೆ ಸ್ಮಶಾನಕ್ಕೆ ಜಾಗ ಕೊಡಕ್ಕೆ ನಾನೇ ಎಂ ಎಲ್ ಎ ಆಗ್ಬೇಕಾಗಿತ್ತು. మీరు ఆలోచించాలనా? ఇప్పుడు అరూరు రోడ్ వేపిస్తాను, కమ్గాన్పల్లి రోడ్ వేపిస్తే, రెండు రోడ్లు వేపిస్తే అలా ఈ పది కోట్లు నేను సీఎం డిసిఎం సార్ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡಿ ತಂದಿದ್ದೀನಿ. ಮುಷ್ಟೂರು ರೋಡ್ ಹತ್ತು ವರ್ಷದಿಂದ ಆಗಿರಲಿಲ್ಲ, ಇನ್ನೊಂದು ತಿಂಗಳು ಕಂಪ್ಲೀಟ್ ಆಗುತ್ತೆ. ಕಂದವಾರ ರೋಡ್ ಹತ್ತು ವರ್ಷದಿಂದ ಆಗಿಲ್ಲ, ಕಂದವಾರಕ್ಕೆ ಎಂಟು ಕೋಟಿ ಹಾಕಿದ್ದೀನಿ, ಇನ್ನೊಂದು ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡ್ತೀನಿ. ಯಾಕೆ ಲೇಟ್ ಆಯ್ತು ಅಂದ್ರೆ ಅದ್ರ ವಿರುದ್ಧ ಯಾರೋ ಕೋರ್ಟ್ಗೆ ಹೋಗಿದಾರಣ, ಫಂಡ್ ರೆಡಿ ಇದೆ, ಅದ್ರ ವಿರುದ್ಧ ಕೋರ್ಟ್ಗೆ ಹೋಗಿದಾರೆ ಒಬ್ರು, ಅದಕ್ಕೆ ಲೇಟ್ ಆಗ್ತಿದೆ ಕಂದವಾರ ರೋಡು. ಇನ್ನೊಂದು ತಿಂಗಳಲ್ಲಿ ನಾವು ಅದನ್ನ ಗೆಲ್ತೀವಿ ಕೇಸು. ಕಂದವಾರ ರೋಡ್ನ ಎಂಟು ಕೋಟಿ ವೆಚ್ಚದಲ್ಲಿ ಹಾಕ್ತೀನಿ. ಮುಷ್ಟೂರ್ ರೋಡ್ ಹಾಕಿದ್ದೀನಿ, ದಿನ್ನೆ ಹೊಸಳ್ಳಿ ರೋಡ್ ಕಂಪ್ಲೀಟ್ ಮಾಡ್ತಿದ್ದೀನಿ, ಕಂದವಾರ ರೋಡ್ ಹಾಕ್ತಿದ್ದೀನಿ. ಚಿಕ್ಕಬಳ್ಳಾಪುರದಲ್ಲಿ ಫ್ಲೆಕ್ಸ್ ನೀವು ಒಂದ್ ನೋಡಕ್ಕಾಗಲ್ಲ. ಗೌರ್ಮೆಂಟ್ ಸ್ಕೂಲುಗಳಲ್ಲಿ ವಾರಕ್ಕೆ ಐದೈದು ಪ್ರೋಗ್ರಾಮ್ ಮಾಡೋರು, ಒಂದು ಪ್ರೋಗ್ರಾಮ್ ನಡೆಯಕ್ ಬಿಟ್ಟಿಲ್ಲ ನಾನು. ನನ್ನ ಕೈಯಲ್ಲಿ ಆಗಿದ್ ಮಾಡ್ತೀನಿ. ಇಲ್ಲಿ ಕಮ್ಗುಟ್ಟಳ್ಳಿ ಪಂಚಾಯತಿ ಮೂರ್ ಹಳ್ಳಿ ಪೆಂಡಿಂಗ್ ಇದೆ, ಇನ್ನು ಹಳ್ಳಿ ಹಳ್ಳಿನೂ ಸುತ್ತಾಕಿದ್ದೀನಿ. ಪೆನ್ಷನ್ ಬರ್ದವ್ರು ಪೆನ್ಷನ್ ಕೊಡ್ಸಿದೀನಿ. ಈ ಕಡೆ ಮಂಡಿಕಲ್ ಪಂಚಾಯತಿ, ಗುಂಡ್ಲು ಮಂಡಿಕಲ್ಲು, ಆ ಬೆಟ್ಟದ ಮೇಲೆ ಎಸ್ ಸಿ.